ಮತ್ತೊಂದು ಸಮಸ್ಯೆ. ಹೀಗಾಗಿ ರೈತರು ದ್ರಾಕ್ಷಿ ಮಾಡಬೇಕು ಮಾಡಬೇಡ ಅನ್ನೋ ಒಂದು ರೀತಿಯಲ್ಲಿ ಅವ್ರದ್ದೊಂದು ಪರಿಸ್ಥಿತಿ ಇದ್ದಾಳಾಗ ನಾವೊಂದು ಇದು ಒಂದು ಪ್ರೊಸೆಸ್ಲಿಂದ ಅವ್ರಿಗೆ ಬರುವಂಥ ರೇಟ್ನಲ್ಲಿ ಹೆಚ್ಚಿಗೆ ಇನ್ನೊಂದು 30-40 ರೂಪಾಯಿ ಹೆಚ್ಚಿಗೆ ಬರುವಂಥ ನಿಟ್ಟಿನಲ್ಲಿ ಈ ಹೈಟೆಕ್ ಯೂನಿಟ್ ಹಾಕ್ತಾಯಿದ್ದೇವೆ. ಆಮೇಲೆ ನಮ್ಮಲ್ಲಿ ಬರುವಂಥ ರೈತರಿಗೆ ಪ್ರೊಸೆಸ್ ಮಾಡೋದ್ರಿಂದ ಒಂದು 4ರಿಂದ 5 ರೂಪಾಯಿ ಖರ್ಚು ಬರ್ಬೋದು. ಆ 4ರಿಂದ 5 ರೂಪಾಯಿ ಖರ್ಚು ಆಗೋದ್ರಿಂದ ಅವ್ರಿಗೆ ಹೆಚ್ಚು ಕಮ್ಮಿ 20ರಿಂದ 25 ರೂಪಾಯಿ ಅವರಿಗೆ ಅದರಲ್ಲಿ ಮತ್ತಷ್ಟು ಅಡಿಷ್ನಲ್ ಪ್ರಾಫಿಟ್ ಬರ್ತಾಯಿದೆ. ಅವ್ರ ರೈತರಿಗೆ ಎಲ್ಲರಿಗೂ ಹೇಳಿದ್ದೇವೆ, ನಿಮ್ದು ಏನಿದೆ ತೊಗೊಂಡ್ಬನ್ನಿ, ನಮ್ಮ ಪ್ರಯತ್ನ ಮಾಡಿ ನಿಮ್ಗೆ ಮಾರ್ಕೆಟ್ನಲ್ಲಿ ಇದು ಮಾಡಿಕೊಡ್ತೇವೆ. ಅದನ್ನು ನಮಗೆ ಕೊಟ್ಟರು ತೊಗೊಳ್ತೀವಿ, ಇಲ್ಲ ನೀವು ಡೈರೆಕ್ಟ್ ಯಾರು ನೀವು ಪ್ರೊಸೆಸಿಂಗ್ ಮಾಡಿ ಕೊಟ್ಟರು ನೀವು ಎಕ್ಸ್ಪೋರ್ಟ್ ಮಾಡ್ತೀರಿ ಅಥವಾ ಮಾರ್ಕೆಟ್ ಮಾಡ್ತೀರಿ. ನಮ್ಮಲ್ಲಿ ಯಾವತ್ತಕ್ಕೂ ಬಂಧನ ಇಟ್ಟಿಲ್ಲ. ಬೇರೆದಲ್ಲಿ ಏನು ಮಾಡ್ತಾರೆ, ಬಂಧನ ಭಾಳ ಇಟ್ಟಿದ್ದಾರೆ ತಮ್ಮ ರೈತರಿಗೆ. ಅವರು ಯಾರ ಬಳಿ ಪ್ರೊಸೆಸ್ ಮಾಡ್ತಾರೆ ಅವ್ರು ಹೇಳ್ತಾರೆ ನಮ್ಮದೇ ಕೋಲ್ಡ್ ಸ್ಟೋರೇಜ್ ಇಡಬೇಕು, ನಾವೆಲ್ಲಿ ಹೇಳ್ತೀವಿ ಅಲ್ಲೇ ನೀವು ಮಾರಾಟ ಮಾಡಬೇಕು, ನಾವೇ ಹೇಳ್ತೀವಿ ಅಲ್ಲಿ ಹಿಂಗೆ ಆಗ್ತದೆ. ಬಟ್ ನಾನು ಇದ್ರೊಳಗೆ ನಾನು ಅದನ್ನು ಇಟ್ಟಿಲ್ಲ. ನೀವು ರೈತರು ಬಂದ ನಂತರ ನಮ್ಮಲ್ಲೆಲ್ಲ ಪ್ರೊಸೆಸ್ ಮಾಡಿದ ನಂತರ ನೀವು ಬೇಕಾದರೆ ಯಾರು ಬೇಕಾದ್ರಲ್ಲಿ ತೊಗೊಂಡೋಗಿ ಎಲ್ಲಿ ಬೇಕಾದಲ್ಲಿ ಮಾರಾಟ ಮಾಡಿರಿ. ಆಮೇಲೆ ಮಾರಾಟ ಮಾಡೋ ರೇಟದಲ್ಲಿ ಏನೋ ನಿಮ್ಗೆ ಪ್ರಾಬ್ಲಮ್ ಆಗ್ತಿರ್ತದೆ, ಏನಾಗ್ತದೆ ಅಂದ್ರೆ ನೀವು ಆ ರೇಟ್ನ ಕೊಡಲಿಲ್ಲ ಅಂದ್ರೆ ನಾನು ಆ ರೇಟ್ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕೊಟ್ಟು ಆ ರೇಟ್ನಿಂದ ನಾನು ಖರೀದಿ ಮಾಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಎರಡೂ ನನ್ನ ಬಳಿ ಇಟ್ಟಿದ್ದೀನಿ. ಆಮೇಲೆ ಇನ್ನು ಫ್ಯೂಚರ್ನಲ್ಲಿ ನಾನು ಈ ಪಂಚಗಂಗಾ ಬಿಟ್ಕೊಂಡು ಇನ್ನೊಂದು ನಮ್ಮ ಫಾರ್ಮರ್ ಪ್ರೊಡ್ಯೂಸ್ ಕಂಪ್ನಿ ನಾನು ರಿಜಿಸ್ಟ್ರೇಷನ್ ಮಾಡಿದ್ದೀನಿ. ನಾನು ರೋಡ್ ಮಾಡಲ್ ಸಹ್ಯಾದ್ರಿ ಫಾರ್ಮ್ ಅಂತೇಳಿ ಒಂದು ನಾಸಿಕ್ನಲ್ಲಿದೆ, ಅದು ಸೇಮ್ ಕಾಪಿ, ಅದು ಡೂಪ್ಲಿಕೇಟ್ ಸಿಸ್ಟಮ್ದಲ್ಲಿ ನಾನು ಇಲ್ಲಿ ಮಾಡಬೇಕಂತ ಮಾಡಿದ್ದೀನಿ. ಅಲ್ಲಿ ಹೆಚ್ಚು ಕಮ್ಮಿ ಅವ್ರಿಗೆ ಒಂದು 15,000 ಜನ ಅವ್ರಿಗೆ ಮೆಂಬರ್ ಇದ್ದಾರೆ. ಅವ್ರು ಏನು ಪ್ರೊಸೆಸ್ ಅಷ್ಟು ಎಲ್ಲ ಅಂದರೆ ಇಂಡಿಯಾದೊಳಗೆ ಸದ್ಯ ಹೈಯೆಸ್ಟ್ ಪ್ರೊಸೆಸಿಂಗ್ ಫುಡ್ ಇದ್ರೊಳಗೆ ಗ್ರೇಪ್ಸ್ನಲ್ಲೇ ಆಗಲಿ ಮಾಡಬೇಕಾದ್ರೆ ಅವರು ನಾಸಿಕ್ಲಿಂದ ಆಗ್ತಾಯಿದೆ. ಅದಕ್ಕೆ ನಾನು ಈ ರೀತಿಯಿಂದ ಈ ಒಂದು ಇದ್ರೊಳಗೆ ಅದು ಒಂದು ಫಾರ್ಮರ್ ಪ್ರೊಡ್ಯೂಸ್ ಕಂಪ್ನಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದಿಷ್ಟು ಲ್ಯಾಂಡು ಅಕ್ವಿಷನ್ ಮಾಡ್ಕೊಂಡಿನಿ. ಬರುವಂಥ ದಿನಗಳಲ್ಲಿ ನಾವೊಂದು 10,000 ಜನರನ್ನು 15,000 ಜನರನ್ನು ಅವರ ಒಂದು ಕಾಂಟ್ರಾಕ್ಟ್ ಫಾರ್ಮ್ ಸಿಸ್ಟಮ್ದಲ್ಲಿ ಮಾಡಿ ಅವ್ರ ಕಡೆಯಿಂದ ಬರೋದಂಥ ಒಂದು ಬೇಸಿಕ್ ಒಂದು ಮಿನಿಮಮ್ ಪ್ರೈಸ್ ಅವ್ರಿಗೆ ಕೊಟ್ಟು, ಆಮೇಲೆ ಪ್ರೊಸೆಸಿಂಗ್ ಮಾಡಿದ ನಂತರ ನಮ್ಮದು ಖರ್ಚು ತೆಗೆದು, ಆಮೇಲೆ ಮಾರಾಟ ಮಾಡಿದ ನಂತರ ಬಂದ ಲಾಭದಲ್ಲಿ ಮತ್ತೆ ಅವರಿಗೆಲ್ಲ ವಾಪಸ್ ಕೊಡುವ ಒಂದು ನಿಟ್ಟಿನಲ್ಲಿ ಅದೊಂದು ಫಾರ್ಮರ್ ಪ್ರೊಡ್ಯೂಸ್ ಕಂಪ್ನಿ ನಾನು ರಿಜಿಸ್ಟ್ರೇಷನ್ ಮಾಡಿ ಅದರಲ್ಲಿ ಬರುವಂಥ ದಿವಸದಲ್ಲಿ ಒಂದು 2 ವರ್ಷದಲ್ಲಿ ಅದು ಸೆಟ್ ಆಗ್ತದೆ. ಅದು ಸಹ್ಯಾದ್ರಿ ಫಾರ್ಮದ್ದು ಹ್ಯಾಂಗೆ ಅಲ್ಲಿ ಒಂದು ಮಾಡ್ಕೊಂಡು ಹೋಗಿದ್ದಾರೆ, ಅದೇ ರೀತಿಯಿಂದ ಇಲ್ಲಿ ಮಾಡ್ಲಿಕ್ಕೆ ನಾನು ಅಲ್ಲಿ ಪ್ರಯತ್ನ ಮಾಡಿದ್ದೇನೆ. ಆಮೇಲೆ ನಾನು ಸಿಟಿ ಒಳಗೆ ಇದ್ಕೊಂಡು ನಾನು ಸಿಟಿ ಒಳಗೆ ಭಾಳಷ್ಟು ಡೆವಲಪ್ ಆಗಿದ್ದೀನಿ. ಇಲ್ಲಿ ರೈತರ ಸಲುವಾಗಿ ಮಾಡಬೇಕಂತ ಇಲ್ಲಿ ಬಂದಿದ್ದೇನೆ. ಬಟ್ ಇದನ್ನೇ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ನಾನು ಸಿಟಿ ಒಳಗೆ ಮಾಡಿದ್ರೆ ನನಗೆ ಇದ್ರ ಎಷ್ಟೋ ಪಟ್ಟು ನನಗೆ ಲಾಭ ಆಗ್ತಾಯಿತ್ತು. ಆದರೆ ನಾನು ಲಾಭಕ್ಕೋಸ್ಕರ ಇಲ್ಲಿ ಬರ್ತಾ ಇಲ್ಲ. ನಮ್ಮದು ಬರಗಾಲ ಪೀಡಿತ ಜನ ಇದೆ, ನೀರಿನ ಸಮಸ್ಯೆ ಇದೆ, ರೈತರಿಗೆ ನಮ್ಮದು ಅಗ್ರಿಕಲ್ಚರ್ ಪ್ರೊಡಕ್ಷನ್ ಕ್ವಾಲಿಟಿ ಪ್ರೊಡಕ್ಟ್ಸ್ ಸಮಸ್ಯೆ ಇದೆ, ಮಾರ್ಕೆಟಿಂಗ್ ಸಮಸ್ಯೆ ಇದೆ. ಅವೆಲ್ಲ ಎಲ್ಲನೂ ನಿವಾರಣೆ ಮಾಡೋಣ ಅಂತ ಹೇಳ್ಕೊಂಡು ಇದು ಮಾಡ್ತೀನಿ. ನಾನು ಇನ್ನೊಂದು ಹೇಳಬೇಕಂದ್ರೆ ನಾನು 2001-2ರೊಳಗೆ ಮರುಭೂಮಿ ಟೈಪ್ ಇದ್ದ ಜಮೀನಲ್ಲಿ ಒಂದು 100 ಎಕರೆ ನಾನು ದ್ರಾಕ್ಷಿ ಹಚ್ಚದೊಳಗೆ ನಾನು ಇನ್ನೂವರೆಗೆ ನನ್ನ ತೋಟದಲ್ಲಿ ಬರುವಂಥ ರೈತರಿಗೆ ಫ್ರೀ ಟ್ರೈನಿಂಗ, ಫ್ರೀ ಊಟ ಎಲ್ಲ ಇನ್ನೂರಿಗೆ ನಾನು ಇಟ್ಟಿದ್ದೇನೆ ಅಲ್ಲಿ. ಆ ಒಂದು ಮಾಡೆಲ್ದೊಳಗೆ ಹೈ ಎಲ್ಲಕ್ಕಿಂತ ಜಾಸ್ತಿ ಟೆಕ್ನಾಲಜಿ ಇದ್ದಂಥದ್ದೆಲ್ಲ ನೀರಿಂದ ಸಿಸ್ಟಮ್ ಆಗಲಿ, ಸ್ಪ್ರೇ ಸಿಸ್ಟಮ್ ಆಗಲಿ, ಸ್ಟೋರ್ ಮ್ಯಾನೇಜ್ಮೆಂಟ್ ಆಗಲಿ, ವೆದರ್ ಸ್ಟೇಷನ್ ಎಲ್ಲನೂ ನನ್ನ ತೋಟದಲ್ಲಿ ಅಳವಡಿಸಿದ್ದೇನೆ. ನಾನು ಹೆಚ್ಚು ಕಮ್ಮಿ ಒಂದು 200ರಿಂದ 250 ಟನ್ ಒಣ ದ್ರಾಕ್ಷಿ ಅಲ್ಲಿ ನಾನು ತೋಟದಿಂದ ಬೆಳೀತಾ ಇದ್ದೇನೆ. ಅದನ್ನು ಒಂದು ಮಾಡೆಲ್ ಇಟ್ಕೊಂಡು ಆ ಒಂದು ಹೊತ್ತಿನಲ್ಲಿ ಒಂದು 15,000 ಎಕರೆಯಷ್ಟು ದ್ರಾಕ್ಷಿ ನಮ್ಮ ಭಾಗದಲ್ಲಿ ಇತ್ತು. ಇವತ್ತು ನೋಡಿದ್ರೆ ಹೆಚ್ಚು ಕಮ್ಮಿ 1 ಲಕ್ಷಕ್ಕಿಂತಲೂ ಅಧಿಕ ದ್ರಾಕ್ಷಿ ನಮ್ಮಲ್ಲಿ ಆಗಿದೆ. ಅದರಿಂದ ಜನರಿಗೆ ಎಂಪ್ಲಾಯ್ಮೆಂಟು ಚೆನ್ನಾಗಿ ಜನ್ರೇಷನ್ ಆಗಿದೆ. ಅದರಿಂದ ರೈತರಿಗೂ ಚೆನ್ನಾಗಿ ಲಾಭ ಆಗಿದೆ. ಈ ಒಂದು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಎಂ ಬಿ ಪಾಟೀಲ್ ಸಾಹೇಬರು ಇವರು, ಅವ್ರ ಜೋಡಿ ಎಲ್ಲ ಮಾತಾಡ್ಕೊಂಡಿದ್ದೀನಿ. ನಮ್ಮದು ಎಂ ಬಿ ಪಾಟೀಲ್ ಸಾಹೇಬರು ಇದ್ದಾರೆ, ಆಮೇಲೆ ನಮ್ದು ಇನ್ನೊಬ್ಬರು ಮಿನಿಸ್ಟರು ಶಿವಾನಂದ ಪಾಟೀಲ್ ಇದ್ದಾರೆ, ರಮೇಶ್ ಜಿಗಜಿಣಗಿ ಇದ್ದಾರೆ, ಬಸನಗೌಡ ಪಾಟೀಲರು ಬರ್ತಾ ಇದ್ದಾರೆ, ಯಶವಂತಗೌಡ ಪಾಟೀಲರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮದೇ ಇನ್ನೊಬ್ರು ರಿಲೇಟಿವ್ ಶಂಕರಗೌಡ ಪಾಟೀಲರು ಬೆಳಗಾವಿಯಿಂದ ಅವರು ಬರ್ತಾ ಇದ್ದಾರೆ, ಅಪ್ಪಾಜಿ ಶಂಕರ್ ನಾಡಗೌಡ ಬರ್ತಾ ಇದ್ದಾರೆ, ವಿಠಲ್ ದೊಂಡಿಬಾ ಕಟಗೌಡ ಅವರು ಬರ್ತಾ ಇದ್ದಾರೆ, ರಾಜುಗೌಡ ಪಾಟೀಲರು ಬರ್ತಾ ಇದ್ದಾರೆ, ಅಶೋಕ್ ಮನಗೋಳಿ ಬರ್ತಾರೆ, ಸುನಿಲ್ ಗೌಡರು ಬರ್ತಾ ಇದ್ದಾರೆ, ಅಪ್ಪು ಪಟ್ಟಣ ಶೆಟ್ಟಿ ಅವರು ಇದ್ದಾರೆ, ಭೀಮಸೇನ್ ಕೊಪ್ರೆ NH national horticulture board ಅವರು ಡೈರೆಕ್ಟರ್ ಇದ್ದಾರೆ, ಅವರು ಬರ್ತಾ ಇದ್ದಾರೆ. ನಮ್ಮದು ಎಕ್ಸ್ MLA Somanagouda Patil ಬರ್ತಾ ಇದ್ದಾರೆ, JM Reddy ಇನ್ನೊಬ್ಬರು ನಮ್ಮ ರಿಲೇಟಿವ್, DGP retired West Bengal ಅವರು. ಇಷ್ಟು ಜನರಿಗೆ ನಾವೆಲ್ಲ ನಾಳೆ ಇದು ಮಾಡ್ಕೊಂಡು ಅದು ಮೇನ್ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಬಸವಲಿಂಗ ಸ್ವಾಮೀಜಿಯವರು ಇದನ್ನು ಅಧ್ಯಕ್ಷ, ಜ್ಞಾನಯೋಗೇಶ್ವರ ಮಠದ ಸ್ವಾಮೀಜಿಯವರು ಅಧ್ಯಕ್ಷ ಇಲ್ಲಿ ಇದು ಲೋಕ ಜನರಿಗೆ ಓಪನ್ ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮ ಎಲ್ಲಿ ಆಗ್ತದೆ?
ಇದು ಯಶೋಧ ಹಾಸ್ಪಿಟ್ಲ್ ಹತ್ರ ಸೋಲಾಪುರ ರೋಡಿಗೆ ಪಕ್ಕದಲ್ಲೇ ಇದೆ.
ಸರ್, ಎಷ್ಟು ಗಂಟೆಗೆ ಉದ್ಘಾಟನೆ?
ಬೆಳಗ್ಗೆ 11 ಗಂಟೆಗೆ ಉದ್ಘಾಟನೆ ಆಗ್ತದೆ. 11ರಿಂದ 3 ಗಂಟೆವರೆಗೆ ಪ್ರೋಗ್ರಾಮ್ಸ್ ಆಗ್ಬೋದು. ಅಂದರೆ ಬೇರೆ ಬೇರೆ ರೀತಿಯಿಂದೆಲ್ಲ 1,500 ಜನರು ರೈತರು ಬಿಜಾಪುರ ಜಿಲ್ಲಾ ಮತ್ತು ಬಾಗಲಕೋಟೆ ಜಿಲ್ಲಾ ಕಡೆಯಿಂದ ನಾನು ಅವ್ರಿಗೆ ಇನ್ವಿಟೇಷನ್ ಹಾಕಿದ್ದೀನಿ. ಎಲ್ಲರಿಗೂ ಅವ್ರು ಹೋಗಿ ಬರೋ ಅನುಕೂಲ ಮಾಡಿಕೊಟ್ಟಿದ್ದೀನಿ. ಒಂದು 1500 ಜನ ರೈತರು ನಾಳೆ ಬಂದು ಈ ಒಂದು ನಮ್ಮ ಆಧುನಿಕ ಹೈಟೆಕ್ ಟೆಕ್ನಾಲಜಿಯಲ್ಲಿ ಒಣ ದ್ರಾಕ್ಷಿ ಪ್ರೊಸೆಸ್ ಮಾಡೋ ಯೂನಿಟನ್ನು ಅವ್ರಿಗೆಲ್ಲರಿಗೂ ನಾನು ತೋರಿಸಲಿಕ್ಕೆ ಪ್ರಯತ್ನ ಮಾಡಿ ಅವರಲ್ಲಿ ಇದ್ದಂಥ ಪ್ರಾಬ್ಲಮ್ಸ್ ಏನದಾವ ಅವೆಲ್ಲ ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.